ವಿಜಯ್ ಶಂಕರ್ ನನ್ನೊಟ್ಟಿಗಿದ್ದಾರೆ. ಎಸ್ ವಿಜಯ್ ಶಂಕರ್ ಅವರೇ, ನೀವ್ ಏನ್ ಹೇಳ್ತೀರಾ? ನಿಮ್ಗೆ ಎಷ್ಟು ಸಂತೋಷ ಆಗಿದೆ ಈ ಕುರಿತಾಗಿ?
ಇಲ್ಲ ಇಲ್ಲ ಇಲ್ಲ, ಇದು ಸಾರ್ವಜನಿಕ ಜೀವನದಲ್ಲಿ ಇವತ್ತು ಭಾರತ ಸರ್ಕಾರ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಭಾರತ ರತ್ನ ಅಂತ ಘೋಷಣೆ ಮಾಡಿದೆ. ಕೆಲವೊಂದು ವ್ಯಕ್ತಿಗಳಿಗೆ ಪ್ರಶಸ್ತಿಯಿಂದ ಗೌರವ ಸಿಗುತ್ತೆ, ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಪ್ರಶಸ್ತಿಯ ಗೌರವ ಜಾಸ್ತಿ ಆಗುತ್ತೆ. ಈ ಲಾಲ್ ಕೃಷ್ಣ ಅಡ್ವಾಣಿ ಅವರ ವಿಚಾರದಲ್ಲೂ ಕೂಡ ಭಾರತ ರತ್ನ ಘೋಷಣೆ ಮಾಡಿರುವಂತದ್ದು ಪ್ರಶಸ್ತಿಯ ಗೌರವ ಇವತ್ತು ಜಾಸ್ತಿ ಆಗಿದೆ. ಯಾಕೆಂದ್ರೆ ಸಾರ್ವಜನಿಕ ಬದುಕಿನಲ್ಲಿ ಶಿಸ್ತು, ಸಿದ್ಧಾಂತ, ಆದರ್ಶಗಳನ್ನ ಇಟ್ಕೊಂಡು ರಾಜಕಾರಣ ಮಾಡಬಹುದು ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಅದು ಲಾಲ್ ಕೃಷ್ಣ ಅಡ್ವಾಣಿಯವರು. ಸಚ್ಚಾರಿತ್ರ ವಿಚಾರದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ನಿಷ್ಕಳಂಕ ರಾಜಕಾರಣ, ಪರಿಶುದ್ಧ ರಾಜಕಾರಣ ಮಾಡಿದ ಒಂದು ಅಪರೂಪದ ವ್ಯಕ್ತಿತ್ವ ಇದು. ಅವರ 50 ವರ್ಷದ ರಾಜಕೀಯ ಜೀವನದಲ್ಲಿ ಎಲ್ಲಿಯೂ ಕೂಡ ಒಂದು ಕೆಟ್ಟ ಹೆಸರು ತೋಳದಿರುವಂತದ್ದು, ಕಪ್ಪು ಚುಕ್ಕಿಯಲ್ಲಿ ರಾಜಕಾರಣ ಮಾಡಿರುವಂತ ಒಂದು ಅಪರೂಪದ ಬದುಕು ನಮ್ ಕಣ್ಮುಂದೆ ಇದೆ. ಆ ಬದುಕಿಗೆ ಇವತ್ತು ಭಾರತ ಸರ್ಕಾರ ಭಾರತ ರತ್ನ ಅಂತ ಘೋಷಣೆ ಮಾಡಿದೆ. ಇದು ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ ಅಂತ ಮಾತ್ರ ಈ ಸಮಯದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ.
ಎಸ್, ನೀವು ಮತ್ತೆ ಅವರು ಕೂಡ ರಥಯಾತ್ರೆಯಲ್ಲಿ ಭಾಗವಹಿಸಿದ್ರಿ. ನಿಮ್ಮ ಮತ್ತೆ ಅವರ ಒಡನಾಟ ಹೇಗಿತ್ತು?
ಇಲ್ಲ, ಲಾಲ್ ಕೃಷ್ಣ ಅಡ್ವಾಣಿ ಅವರು 1998ರಲ್ಲಿ ಮೊದಲನೇ ಬಾರಿಗೆ ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಿದಾಗ ಅವರು ನನ್ನ ಚುನಾವಣಾ ಪ್ರಚಾರಕ್ಕಾಗಿ ಮೈಸೂರಿಗೆ ಬಂದಿದ್ರು. ರಾತ್ರಿ ಇಲ್ಲಿ ಉಳ್ಕೊಂಡಿದ್ರು. ನನಗೆ ತುಂಬಾ ಗೊಂದಲ ಇತ್ತು, ಅವರ ವ್ಯವಸ್ಥೆ ಹೇಗೆ ಮಾಡಬೇಕು, ಹೇಗೆ ನೋಡ್ಕೊಳ್ಬೇಕು ಅಂತ. ದೀಪಕ್ ಚೋಪ್ರಾ ಅವರು ಪ್ರೈವೇಟ್ ಸೆಕ್ರೆಟರಿ ಇದ್ರು, ಇಲ್ಲಿ ಗೌರ್ಮೆಂಟ್ ಗೆಸ್ಟ್ ಹೌಸ್ ಅಲ್ಲಿ ರಾತ್ರಿ ಉಳ್ಕೊಂಡಿದ್ರು ಅವತ್ತು ಲಾಲ್ ಕೃಷ್ಣ ಅಡ್ವಾಣಿ ಅವರು. ಅದಕ್ಕೆ ನನಗೆ ಅವರು ದೀಪಕ್ ಚೋಪ್ರಾ ಅವರು ಹೇಳಿದ್ರು, ನೀವು ಯಾವುದೇ ಕಾರಣಕ್ಕೆ ಗೊಂದಲ ಮಾಡ್ಕೊಬಿಡಿ, ಅವ್ರು ರಾತ್ರಿ ಹೊತ್ತು ಒಂದು ಚಪಾತಿ ಒಂದ್ ಸ್ವಲ್ಪ ಅನ್ನ ಊಟ ಮಾಡ್ತಾರೆ, ಕೊಟ್ಟರೆ ಒಂದು ಬಾಳೆಹಣ್ಣು ತಿಂತಾರೆ, ಇನ್ನೇನು ಅವ್ರು ತಗೊಳ್ಳೋದಿಲ್ಲ, ನೀವೇನು ಬೇರೆ ತಯಾರಿ ಮಾಡ್ಕೊಬಿಡಿ ಅಂತ ಹೇಳಿದ್ರು. ಬೆಳಗ್ಗೆಯಿಂದ ಹೇಗೆ ಮಾಡುದು ಅಂತ ಕೇಳಿದೆ ನಾನು. ಇಲ್ಲ, ಅವ್ರು ಬೆಳಗ್ಗೆ ಎಲ್ಲೇ ಮಲಗಲಿ, ರಾತ್ರಿ 2 ಗಂಟೆ ಮಲಗಿದ್ರು 4 ಗಂಟೆಗೆ ಏಳ್ತಾರೆ, 4:30ರಿಂದ 5:30ವರೆಗೂ ಕೂಡ ಅವ್ರು ಸೂರ್ಯ ನಮಸ್ಕಾರ, ಆಸನ, ಪ್ರಾಣಾಯಾಮ ಮಾಡ್ತಾರೆ. 5:30ಗೆ ಸ್ನಾನಕ್ಕೆ ಹೋಗ್ತಾರೆ. 5:30ರಿಂದ 5:45 ಸ್ನಾನ ಮಾಡಾದ್ಮೇಲೆ 5:45ರಿಂದ 6 ಗಂಟೆವರೆಗೂ ಅವರ ಸೂಟ್ ಕೇಸಲ್ಲಿ ಒಂದು ವಿಘ್ನೇಶ್ವರನ ಇಟ್ಕೊಂಡಿರ್ತಾರೆ. ಅದನ್ನು ತೆಗೆದು ಈಚೆ ಇಟ್ಟು ಬೆಳ್ಳಿ ವಿಘ್ನೇಶ್ವರನ, ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಒಂದು ಗಂಧಕಡ್ಡಿ ಬೆಳಗಿ, ಅಪ್ಪ ಇವತ್ತಿನ ಎಲ್ಲ ಕಾರ್ಯಗಳನ್ನ ನಿನಗೆ ಅರ್ಪಣೆ ಮಾಡಿದ, ನಿರ್ವಿಘ್ನವಾಗಿ ನಾನು ನಡೆಸಿಕೊಡು ಅಂತೇಳಿ ಒಂದು ದೇವಸ್ಥಾನ ನಮಸ್ಕಾರ ಹಾಕುತ್ತಾರೆ. 6 ಗಂಟೆಗೆ ಈಚೆ ಬಂದು ಯಾರ್ಯಾರು ವಿಸಿಟರ್ಸ್ ಇದ್ರೆ 6:30ವರೆಗೆ ಭೇಟಿ ಮಾಡ್ತಾರೆ. 6:30ರಿಂದ 7 ಗಂಟೆಗೆ ಅವ್ರು ಬೆಳಗ್ಗೆ ಬ್ರೇಕ್ಫಾಸ್ಟ್, ಅದು ನೀವು ಚಪಾತಿ ಕೊಟ್ರೆ 2 ಚಪಾತಿ, ಇಡ್ಲಿ ಕೊಟ್ರೆ 2 ಇಡ್ಲಿ, ಮತ್ತು ಒಂದು ಕಪ್ ಕಾಫಿ ಕೊಟ್ಟರೆ ಒಂದು ಕಪ್ ಕಾಫಿ, ಇಷ್ಟು ಅವ್ರಿಗೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು. ಇಡೀ ರಾಜಕೀಯ ಜೀವನದಲ್ಲಿ ಈ ರೀತಿ ಒಂದು ವೈಯಕ್ತಿಕ ಶಿಸ್ತುಬದ್ಧ ಜೀವನ ನಡೆಸಿದಂಥವ್ರು, ಸಾರ್ವಜನಿಕ ಜೀವನದಲ್ಲಿ ಆದರ್ಶವಾಗಿ ಮಾದರಿಯಾಗಿ ಉಳ್ಕೊಂಡಂಥವ್ರು ಲಾಲ್ ಕೃಷ್ಣ ಅಡ್ವಾಣಿ ಅವರು. ಮತ್ತೆ ನಾವು ಯಾವುದೇ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳಿಕ್ಕೆ ಹೋಗ್ಲಿ, ಅವ್ರು ಕರೆಯುವಂಥದ್ದು, ಮಾತನಾಡುವಂಥದ್ದು, ಅವ್ರು ನಮ್ಗೆ ಚಿಕ್ಕವರಾದ್ರೂ ಕೂಡ ಕೊಡುವಂತ ಗೌರವ, ಹಿರಿಯರಿರ್ಲಿ ದೊಡ್ಡವರಿರ್ಲಿ, ಗೌರವದಲ್ಲಿ ಅಡ್ವಾಣಿಯವರು ವ್ಯತ್ಯಾಸ ಮಾಡ್ತಾ ಇರ್ಲಿಲ್ಲ. ಎಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡ್ತಾ ಇದ್ರು, ಸಮಾನ ದೃಷ್ಟಿಯಿಂದ ಗೌರವಿಸ್ತಾ ಇದ್ರು. ಪಕ್ಷಾತೀತವಾಗಿ ಕೆಲಸ ಮಾಡಿದಂಥವ್ರು.
ಮತ್ತೆ ರಾಜಕೀಯೇತರ ವಿಚಾರಗಳಲ್ಲಿ ಕೂಡ ತಮ್ಮ ತಾವು ತೊಡಗಿಸಿಕೊಂಡು ನಮ್ಮ ಈ ಸಾಂಸ್ಕೃತಿಕ ಲೋಕಕ್ಕೆ ಇವತ್ತೇನಾದ್ರು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿದೆ ಅನ್ನೋದಾದ್ರೆ ಅದ್ರ ಹಿಂದಿನ ರೂವಾರಿಗಳು ಇಡೀ ಭಾರತದಲ್ಲಿ ಆ ರೀತಿ ಜಾಗೃತಿಯನ್ನು ಮೂಡಿಸುವಂತ ವ್ಯಕ್ತಿತ್ವ ಅದು ಲಾಲ್ ಕೃಷ್ಣ ಅಡ್ವಾಣಿಯವರು.
Yes. Yes.
ಹೀಗಾಗಿ ನಮ್ಮ ಸಾಂಸ್ಕೃತಿಕ ಲೋಕಕ್ಕೆ ವಿಶೇಷವಾದ ಶಕ್ತಿನ ತುಂಬಿದಂಥವ್ರು, ಸಾರ್ವಜನಿಕ ಬದುಕಿಗೆ ಮೆರುಗನ್ನು ತಂದಂಥವ್ರು. ಒಂದು ವ್ಯಕ್ತಿ ರಾಜಕೀಯ ಜೀವನದಲ್ಲಿ ಸಾರ್ವಜನಿಕ ಹೇಗಿರ್ಬೇಕು ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆಯಾಗಿ ಉಳ್ಕೊಂಡಂಥವ್ರು ಲಾಲ್ ಕೃಷ್ಣ ಅಡ್ವಾಣಿಯವರು.
Yes.
ಅವ್ರಿಗೆ ಸದಾ ಕಾಲಕ್ಕೂ ನಮ್ಗೆ ಪ್ರೇರಣೆ. ಅವರಿಗೆ ಇವತ್ತು ಭಾರತ ರತ್ನ ಘೋಷಣೆ ಮಾಡಿರುವಂತದ್ದು ಭಾರತ ಸರ್ಕಾರ, ಅದು ತುಂಬಾ ಹೆಮ್ಮೆಯ ಸಂಗತಿ. ಈ ಹಿನ್ನೆಲೆಯಲ್ಲಿ ನಾನು ದೇಶದ ಪ್ರಧಾನಿಗಳನ್ನ ನರೇಂದ್ರ ಮೋದಿ ಅವರನ್ನ ಮತ್ತು ಭಾರತ ಸರ್ಕಾರವನ್ನ ನಾನು ಅಭಿನಂದಿಸ್ತಾ ಇದ್ದೇನೆ ಮತ್ತು ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೂ ಕೂಡ ತುಂಬಾ ಹೃದಯದ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಎಸ್, ಬಿಜೆಪಿಯಲ್ಲಿ ವಾಜಪೇಯಿ ಆದ್ಮೇಲೆ ನಂತರ ಅಡ್ವಾಣಿ ಅವರು ಗುರುತಿಸ್ಕೊಂಡಿದ್ರು. ಇವರಿಬ್ರಿಗೂ ಕೂಡ ಈಗ ಭಾರತ ರತ್ನ ಲಭಿಸಿದೆ. ನೀವೇನ್ ಹೇಳ್ತೀರಾ?
ಅಲ್ಲ, ಈಗ ಅಟಲ್ ಬಿಹಾರಿ ವಾಜಪೇಯಿ ಅಂತ ನಮ್ಮ ಸಂಘಟನೆಯಲ್ಲಿದ್ದಂತ ಇನ್ನೊಂದು ಶಕ್ತಿನ ಲಾಲ್ ಕೃಷ್ಣ ಅಡ್ವಾಣಿಯವರು. ಇವೆರಡು ಶಕ್ತಿಗಳು ಒಗ್ಗಟ್ಟಾಗಿ ಭಾರತದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದಂತವ್ರು. ಎರಡು ಜೀವನಗಳು, ಎರಡು ವ್ಯಕ್ತಿತ್ವಗಳು ಇವತ್ತಿಗೂ ಕೂಡ ಬಹುಶಃ ಪಕ್ಷಾತೀತವಾಗಿ ಆ ಸಜ್ಜನಿಕೆಯನ್ನ ಸಾರ್ವಜನಿಕ ಬದುಕಿನಲ್ಲಿ ಆ ವಿಶ್ವಾಸವನ್ನು ಗಳಿಸ್ಕೊಂಡ್ ಬಂದಂತವ್ರು. ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರೋದು, ಪಕ್ಷದ ನಾಯಕತ್ವವನ್ನು ವಹಿಸ್ಕೊಂಡು ಕೆಲಸ ಮಾಡಿರ್ಬೋದು ಒಂದು ಸಿದ್ಧಾಂತ ಅಡಿಯಲ್ಲಿ. ಆದ್ರೆ ಪಕ್ಷಾತೀತವಾಗಿ ಗೌರವಿಸುವಂತದ್ದು, ಎಲ್ಲರೂ ವಿಶ್ವಾಸದಿಂದ ಕಾಣುವಂತ ವ್ಯಕ್ತಿತ್ವಗಳಂದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಸಚ್ಚಾರಿತ್ರಕ್ಕೆ, ದೇಶಭಕ್ತಿಗೆ. ಇವರು ಅಷ್ಟೇನೆ ಸಚ್ಚಾರಿತ್ರಕ್ಕೆ ಮತ್ತು ದೇಶಭಕ್ತಿಗೆ ಇನ್ನೊಂದು ಹೆಸರು ಅದ್ವಾನಿಯವರು. ಇವರಿಬ್ರು ರಾಮ ಲಕ್ಷ್ಮಣರಾಗಿ ನಮ್ಮ ಸಂಘಟನೆಯನ್ನು ಕಟ್ಟಿದಂತವ್ರು. ಆ ಕೀರ್ತಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಸಿಕ್ಕಿತ್ತು, ಆದ್ರೆ ಅವ್ರು ಬದುಕಿರುವಾಗ ಸಿಕ್ಲಿಲ್ಲ. ಇವರಿಗೆ ಅವರ ಕಾಲಘಟ್ಟದಲ್ಲೇ ಸಿಕ್ಕಿದೆ. ಇದು ಬಹಳ ಹೆಮ್ಮೆ ಮತ್ತು ಅಭಿಮಾನ ಸಂಗತಿ.
ಎಸ್, ಧನ್ಯವಾದಗಳು.
ತಮಗೂ ಕೂಡ ಕರೆ ಮಾಡೋದಕ್ಕೆ ಧನ್ಯವಾದ.